Hi friends, welcome to my channel. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ವಡೆ ಮಾಡುವುದು ಹೇಗೆ ಅಂತ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಟೀ ಜೊತೆಗೆ ಅನ್ಕಂಡೆ. ಆವಾಗ ಈಗ ಅವಲಕ್ಕಿ ವಡ ಮಾಡಕತ್ತಾನ ನೋಡಿರಿ. ಒಂದು ಕಪ್ಪು ಅವಲಕ್ಕಿ ತೊಗೊಂಡೇನಿ. ಇದರಲ್ಲಿ ನೀರು ಹಾಕಿ ಮೊದಲು ಇದನ್ನ ವಾಶ್ ಮಾಡ್ಕೊಂಬಿಡ್ತಾನೆ ರೀ. ವಾಶ್ ಮಾಡ್ಕೊಂಡು ದಪ್ಪ ಅವಲಕ್ಕಿ ತೊಗೊಂಡೇನಿ ರೀ ನಾನು. ನೋಡಿರಿ, ಈ ಥರ ವಾಶ್ ಮಾಡಿ ಇದನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಗೆ ಬಿಡ್ತಾನೆ ರೀ. ಸ್ವಲ್ಪ ನೀರು ಹಾಕಿ ಈ ಥರ ಸ್ವಲ್ಪ ನೀರಿಂದಂಗೆ ವಾಶ್ ಮಾಡ್ಕೊಂಡೆ. ಇವಾಗ ಇದಕ್ಕೆ ನೀರು ಹಾಕಿ ಒಂದು ಹದಿನೈದು ನಿಮಿಷ ನೆನ್ಕರ್ಲಿ. ಅಷ್ಟೊತ್ತಿಗೆ ಈರುಳ್ಳಿನ ಹೆಚ್ಕೊಂಬಿಡ್ತಾನೆ. ಸಾಕ್ರಿ, ಇಷ್ಟ ನೀರು ಹಾಕ್ಬೇಕು, ಭಾಳ ನೀರು ಹಾಕ್ಬಾರ್ದು ಇದನ್ನು. ನಮ್ಮ ಚಿನ್ನಮ್ಮಂದು ಹೊಸ ನೀವು ಗಾಡಿ ಹೆಂಗೆ ಆಟ ಆಡಕತ್ತಾಳ ಅವ್ರ ಅಣ್ಣ ನೋಡ್ರಿ, ಆಟ ಆಡ್ಸಕತ್ತಾನ. ಭಾರಿ ಜೀವ್ರಿ ಅವ್ರ ಅಣ್ಣ. ಇವತ್ತು ಬಿದ್ದು ಗಾಯ ಮಾಡ್ಕೊಂಬಂದಾನ ನೋಡ್ರಿ. ಇವತ್ತು ಹೆಂಗೆ ಬಿದ್ದಾನ ಇವತ್ತು. ಏ ಚಿನ್ನವ, ಏ ನೋಡ್ರಿ ಹೆಂಗೆ ಗಾಯ ಮಾಡ್ಕೊಂಬಂದಾನ. ಬೆಳಗ್ಗೆ ಬೆಳಗ್ಗೆ ಹೋಗಿ ಬಿದ್ದು ನಾಷ್ಟ ಮಾಡ್ಬಾ ಅಂದ್ರೆ ಹೋಗಿ ನಮ್ಮ ಮಾತು ಕೇಳಿದ್ದಂಗೆ ಬಿದ್ದು ಗಾಯ ಮಾಡ್ಕೊಂಬಂದು ಈಗ ಅವ್ರ ತಂಗಿ ಆಟ ಆಡ್ಸಕತ್ತಾನ.
ಈರುಳ್ಳಿನ ಒಂದು ಈರುಳ್ಳಿ ಹೆಚ್ಕೊಂತಾನೆ ರೀ. ಅವಲಕ್ಕಿ ವಾಶ್ ಮಾಡಿಟ್ಟನಲ್ರಿ, ಅದು ಒಂದು ಹದಿನೈದು ನಿಮಿಷ ನೆನ್ಕರ್ಲಿ ಅಂತ ಹೇಳಿ ಅಷ್ಟೊತ್ತಿಗೆ ಈರುಳ್ಳಿ ಹೆಚ್ಕೊಂಡು ರೆಡಿ ಮಾಡ್ಕೊಂಬಿಡ್ತಾನೆ.
ಏ ವಾ ಹೋಗ್ಲಿಪ್ಪ, ನಿನ್ನ ಹೆಸರು ಹೇಳಿಲ್ಲ ನಾ, ಏನೋ ನಿನ್ನ ಹೆಸರು ಹೇಳಿಲ್ಲ.
ಹ್ಞೂ
ಅವರು
ನೋಡಿರಿ, ಇವತ್ತು ನಮ್ಮ ಸುಮಂತ ಬೆಳಗ್ಗೆ ಹೊತ್ಕೊಂಡ್ಬಿದ್ಬಿಟ್ಟನ ಸ್ವಲ್ಪರಾಗ.
ಐದು ವರ್ಷ ಒಂದು
ಇವತ್ತು ಅನಾಹುತ ತಪ್ಪು ಹೋಗಿ ಮೆಲ್ಕಿಗೆ ಬೀಳ್ತೈತಿ. ಇಲ್ಲಿ ಒಂದು ರಾಕ್ಷಿ ಅಂತ ನಾಯಿ ಐತ್ರಿ, ಅದು ಸಣ್ಣ ಹುಡ್ರು ಕಳದ ಕಾಣತಿಗೆ ಓಡೋದು ಮಾಡ್ತೈತಿ. ಇವನು ಏನು ಮಾಡಿಬಿಟ್ಟನ, ಅವನು ನಾಯಿ ನಮ್ಮಂತಲ್ಲೇ ಬರ್ತೈತಿ ಅಂತ ಹೇಳಿ ಹಾರಕ್ಕೆ ಹೋಗ್ಬಿಟ್ಟಾನ. ಆ ಕಡೆ ಹಿಂದಕ್ಕೆ ಸರ್ಯಾಕೆ ಹೋಗ್ಬಿಟ್ಟಾನ, ಗಟರ್ದಾಗ ಹೊತ್ಕೊಂಡ್ಬಿಟ್ಟಾನ. ಇನ್ನೂ ಸ್ವಲ್ಪ ಆಗಿದ್ರೆ ಮೆಲ್ಕಿಗೆ ಬೀಳ್ತೈತೆ. ಏನು ಸ್ವಲ್ಪರಾಗ ಪಾರಾಗ್ಯಾನ ನೋಡ್ರಿ ಇವತ್ತು. ಹಾಗಾಗಿ ಬೆಳಗ್ಗೆ ನಿಂತ್ರ ನಾನು ಏನೇನೋ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋಬೇಕಂತ ಮಾಡಿದ್ದೆ.
ಆಯ್ತು, ನಾಳೆ ಬರ್ತೀನಿ, ಎಲ್ಲ ಸರಿ ಮಾಡ್ತಾರೆ, ಎಲ್ಲ ಸರಿ ಮಾಡ್ತಾರೆ.
ಇವತ್ತು ಹಂಗೆ ಮಾಡ್ಕೊಂಡಕ್ಕೆ ಭಾಳ ಬೇಜಾರಾಗಿ ಏನು ಮಾಡಲಿಲ್ಲ.
ಮತ್ತೆ ಕೊಟ್ಟಾರ.
ಈಗ ಸಾಯಂಕಾಲ ಟೀ ಜೊತೆಗೆ ಮತ್ತೇನಾರ ಮಾಡೋಣ ಅನಿಸುತ್ತಲ್ಲ, ಹಾಗಾಗಿ ಇವತ್ತು ಅವಲಕ್ಕಿನ ವಡೆ ಮಾಡೋಣ ಅನ್ಸುತ್ತೆ.
ಇದು ಇನ್ನೊಂದು ಮಾತಾಡೋದು ಹೆಸರಿಲ್ಲ, ಯಾಕಂದ್ರೆ ಸಮಾಧಾನ ಬೇರೆ ಐತಿ.
ಹಾಗಾಗಿ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ.
ಮಾತಾಡ ಬೇರೆ ಯಾವ್ದು ಇರ್ತಾರ, ಬರ್ತಾವ.
ರಾತ್ರಿ ಉಳ್ಳಾಗಡ್ಡಿನ ಈ ಥರ ಸಣ್ಣಕ್ಕೆ ಹೆಚ್ಕೊಂಡೆ.
ಎಲ್ಲ ಮೂವತ್ತು ವರ್ಷ ಡಿಸ್ಟ್ರಿಬ್ಯೂಟ್ ಮಾಡಕ್ಕಾಗ್ತಾವ.
ಅದಕ್ಕೆ.
ನೋಡಿರಿ, ಹದಿನೈದು ನಿಮಿಷ ಆತು ನೋಡಿರಿ. ನೀರು ಅಷ್ಟು ನೀರು ಹಾಕಿದ್ವಲ್ಲ, ಒಣ ಆದವು ರೀ. ಜಾಸ್ತಿ ನೀರು ಹಾಕ್ಬಾರ್ದಲ್ರಿ, ಹಾಗಾಗಿ ಹ್ಞೂ ಸಾಕು.
ಒಮ್ಮೆ ಧಾರವಾಡಕ್ಕೆ ಹೋಗೋ ಮುಂದ ಆ್ಯಪಲ್, ಬನಾನ,
ಇವಾಗ ಇದಕ್ಕೆ ಸ್ವಲ್ಪ ಹಸಿ ಹಸಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತಾನೆ ಮಾಡಿ ಒಂದು ಈರುಳ್ಳಿ. ಏನಪ್ಪ ಸುಮಂತ, ಆನಿಯನ್ ಅಂತ ನೋಡಿರಿ ನಮ್ಮ ಸುಮಂತಗೆ.
ಆನಿಯ ಮತ್ತು ಧಾರವಾಡಕ್ಕೆ ಹೋಗಿಲ್ಲ.
ಸ್ವಲ್ಪ ಜೀರಿಗೆ.
ಅವಾಗ ಬ ಬರ ಮುಂದ ಬರ ಮುಂದ apple, banana, ಗಾಫ್, ಆರೆಂಜ್, ಮ್ಯಾಂಗೋ
ಹ್ಞೂ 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 ಅಯ್ಯೋ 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 ಸ್ಟೋರಿ ನೋಡಿರಿ ಅವನ್ನ.
ಮತ್ತು ಮತ್ತು ಬಿ ರಾಣಿ ಬಿರಿಯಾಡು ಮತ್ತು ಬಿಟ್ಟಿತ್ತು.
ಎರಡು ಸ್ಪೂನು ಹಸೆ ಕಡಲೆ ಹಿಟ್ಟು, ಇನ್ನೊಂದು ಸ್ಪೂನ್ ಹಾಕ್ಕೊಂಡು
ಆಮೇಲೆ I I I ಐಸಿ ಮತ್ತು ದಾಲ್ ಬಿ ಮತ್ತು ಕಿವಿತಿ ಮತ್ತು ದೂದ್.
ಹಸೆ ಕಡಲೆ ಹಿಟ್ಟು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕಂತಾನೆ ರೀ.
ಹಾಂ ಹಾಂ
ಹಸೆ ಮೆಣಸಿನ್ಕಾಯಿ ಹಾಕ್ಯಂದಿದ್ದೆಲ್ಲ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂತಾನೆ, ಸ್ವಲ್ಪ ಕೊತ್ತಂಬರಿ ಥರ ಕಟ್ ಮಾಡಿಟ್ಕೊಂಡಾನೆ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೇ ಮಾಡ್ತಾನೆ, ಮೊದಲು ಮಿಕ್ಸ್ ಮಾಡ್ಕೊಂಬಿಡ್ತಾನೆ ರೀ ಈ ಥರ.
ಮಿಕ್ಸ್ ಮಾಡ್ಕೊಂಡು
ಹ್ಞೂ
ನಿಮಗೆ ಬೇಕು.
ಥರ ಚೆನ್ನಾಗಿ ಮೊದಲು ಜಾಸ್ತಿ ಗಟ್ಟಿ ಇರಬಾರ್ದು ರೀ, ತೀರ ತೆಳ್ಳಗೆ ಆಗಬಾರ್ದಲ್ರಿ.
ಏನು ಮಾಡಕತ್ತಿ?
ಅದಕ್ಕೆ ಮೊದ್ಲು ಅವಲಕ್ಕಿ ಮ್ಯಾಶ್ ಮಾಡ್ಕೊಂಡ್ರೆ ಬರ್ತೈತ್ರೆ. ಮೊದ್ಲು ಮಾಡೋದ್ಕಿಂತ ಇವಾಗ ಅಷ್ಟು ಹಾಕಿ ಮ್ಯಾಶ್ ಮಾಡಿದ್ವಿ ಅಂದ್ರೆ ಉಪ್ಪು ಖಾರ ಇರ್ತೈತಲ್ರಿ, ಎಲ್ಲ ಇದಾಗ್ತತೆ ಅಂತ, ಅದ್ರ ಜೊತೆಗೆ ನೀಟಾಗಿ ಮಿಕ್ಸ್ ಆಗ್ತತೆ ಅಂತ. ಹಾಗಾಗಿ ಇವಾಗ ಮ್ಯಾಶ್ ಮ್ಯಾಶ್ ಮಾಡ್ಕೊಳಕತ್ತಾನ ನೋಡಿರಿ. ನೋಡಿರಿ ಅದಕ್ಕೆ ಇಲ್ಲಪ್ಪ ಫಸ್ಟ ನೆನ್ಸ್ಕೊಂಡು ಮಿಕ್ಸಿ ಮಿಕ್ಸಿಗೆ ಹಾಕ್ಯಂದ್ರೆ ಬರ್ತದ್ರಿ. ನಾನು ಸ್ವಲ್ಪ ಅವು ನೆಂದ ಬಿಟ್ಟಿದ್ವಲ್ರಿ, ಹಾಗಾಗಿ ಕೈಯಲ್ಲೇ ಮ್ಯಾಶ್ ಮಾಡ್ಕೊಳಣಂತ. ಇವಾಗ ಸ್ವಲ್ಪ ನೋಡಿರಿ ಆಗೈತಲ್ಲ, ಇವಾಗ ಸ್ವಲ್ಪ ನೀರು ಹಾಕ್ಯಂತಾನೆ ರೀ. ಹ್ಞೂ ಇದೆ ಉಂಡೆ ಕಟ್ಟಕ್ಕೆ ಬರ್ತೈತಲ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಯಂದೆ ಅಂದ್ರೆ ಒಂದು ಎರಡು ಸ್ಪೂನ್ ಹಾಕ್ಯಂತಾನೆ ರೀ ನೋಡಿರಿ ನಮ್ಮ ಚಿನ್ನಿಮ ಎದ್ಲು. ಈ ಥರ ಆದಮೇಲೆ ಇವಾಗ ಸ್ವಲ್ಪ ನೀರು ಹಾಕ್ಯಂತಾನೆ ರೀ. ಒಂದು ಸ್ಪೂನ್ ನೀರು ಹಾಕ್ಯಂದು ಇವಾಗ ಚೆನ್ನಾಗಿ ಇನ್ನೊಮ್ಮೆ ಮ್ಯಾಶ್ ಮಾಡ್ಕೊಂಬಿಡ್ತಾನೆ ರೀ.
ನೋಡಿರಿ, ಈ ಥರ ಉಂಡೆ ಕಟ್ಟಕ್ಕೆ ಈ ಈ ಥರ ಹದದೊಳಗೆ ಇರ್ಬೇಕು ರೀ. ಹಾಗಾಗಿ ಇವಾಗ ಪರ್ಫೆಕ್ಟಾಗಿ ಹದ ಬಂತಲ್ರಿ. ಇವಾಗ ಇದನ್ನ ಉಂಡೆ ಮಾಡ್ಕೊತಾನೆ ನೋಡಿರಿ. ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಉಂಡೆ ಕಟ್ಕೋಬೇಕ್ರಿ. ನೋಡಿರಿ, ಇಷ್ಟು ರೆಡಿ ಮಾಡಿ ಇಟ್ಕೊಂಡೀನಿ ವಡಿನ. ಇನ್ನು ಇಷ್ಟು ಹಿಟ್ಟೈತಿ. ಇವಾಗ ಏನು ಮಾಡ್ತೀನಿ, ಈಗ ಬಳ್ಳಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟು ಇವನ್ನ ಬೇಸ್ಕೊಂತ ಇವನ್ನ ರೆಡಿ ಮಾಡ್ಕೊಂಬಿಡ್ತಾನೆ ರೀ. ಮತ್ತು ಲೇಟ್ ಆಗ್ತೈತಲ್ರಿ, ಹಾಗಾಗಿ ಅದು ಒಂದು ಬಳ್ಳಿ ತೊಗೊಂಡೀನಿ, ಅದ್ರಾಗ ಎಣ್ಣೆ ಕಾಯಕ್ಕಿಟ್ಟೀನಿ. ನೋಡಿರಿ, ಇವನ್ನ ರೆಡಿ ಮಾಡಿ ಇಟ್ಕೊಂಡೀನಿ. ಬಟ್ ಎಣ್ಣೆ ಇನ್ನೂ ಕಾದಲ್ಲ, ಇನ್ನೊಂದು ಸ್ವಲ್ಪ ಕಾಯ್ತಂದ್ರೆ ಇವಾಗ ಹೈ ಫ್ಲೇಮ್ ಒಳಗೆ ಇಟ್ಟೇನಿ ರೀ. ಆಮೇಲೆ ವಡ ಹಾಕಿದ ಮೇಲೆ ಮೀಡಿಯಮ್ಮು ಉರಿ ಒಳಗೆ ಇವನ್ನ ಕರ್ಕೊಂತಾನೆ ರೀ. ಇವಾಗ ಒಂದೊಂದು ಬಿಟ್ಕೊಂತಾನೆ ಎಣ್ಣೆ ಒಳಗೆ. ಮೀಡಿಯಮ್ ಉರಿ ಒಳಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಂತಾನೆ ರೀ. ಇವು ಬೇಯಿಸ್ಕೋಬೇಕಲ್ರಿ ಅದಕ್ಕೆ, ಇಲ್ಲಾಂದ್ರೆ ಮೇಲೆ ಕೆಂಪಾಗಿ ಅಡಿಯಲ್ಲಿ ಹಸಿ ಹಸಿ ಹಂಗೆ ಇರ್ತೈತಲ್ರಿ. ಹಾಗಾಗಿ ನೋಡಿರಿ, ಪರ್ಫೆಕ್ಟಾಗಿ ವಡೆ ಈ ಕಲರು ಬರ್ಬೇಕ್ರಿ. ನೋಡಿರಿ, ಯಾವ ಥರ ಕಲರು ಇದು ಆಯ್ತು ನೋಡಿರಿ. ಪರ್ಫೆಕ್ಟಾಗಿ ಯಾವ ಥರ ಅವಲಕ್ಕಿ ವಡೆ ರೆಡಿ ಆಯ್ತು ನೋಡಿರಿ. ನೋಡಿ, ಉಳ್ದದ್ದು ಇದೇ ಥರನ ಫ್ರೈ ಮಾಡ್ಕೊಂಬಿಡ್ತಾನೆ. ಸೂಪರಾದ ವಡ ಈ ಥರ ರೆಡಿ ಆದವು. ಸಂಜೆ ಟೈಮು ಟೀ ಜೊತೆಗೆ ಸೂಪರಾಗಿ ಮಾಡ್ಕೋಬೋದು ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಈಸಿ ರೆಸಿಪಿ ನೋಡಿರಿ, ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿ.